ರೆಕಾರ್ಡಿಂಗ್ ರೆಕಾರ್ಡಿಂಗ್ ಸೀನು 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 ಸೌಂಡ್ ಅದ ಅರ ಅಲ್ಪ. ನಮಸ್ಕಾರ ಸರ್. ಹಾ, ಬನ್ನಿ ಸರ್ ಪ್ಲೀಸ್. ಲೈವ್ಗೆ ಹಾಕಿದ್ದೀನಿ.
ತಮ್ಮ ಬಿಡುವಿಲ್ಲದ ದುಡಿತದ ನಡುವೆಯೂ ನನ್ನ rittal ಕುಟುಂಬದ ಜೊತೆ ಇರಬೇಕು ಅನ್ನೋ ತುಡಿತದಿಂದ ನಿನ್ನೆ ರಾತ್ರಿ ಸುಮಾರು ಮೂರು ಗಂಟೆಗೆ ಅವರು ವಿಮಾನ ನಿಲ್ದಾಣದ ಮನೆಗೆ ಹೋಗಿದ್ದು. ನಾನು ಬೆಳಿಗ್ಗೆ ಅವ್ರ ಹತ್ರ ಕೇಳಿಕೊಂಡಿದ್ದೆ, ಸರ್ ದಯವಿಟ್ಟು ಒಂದು ಗಂಟೆ ಆದ್ರೂ ನಮ್ಮ ಜೊತೆ ಸಮಯ ಕಳಿಬೇಕು ನೀವು ಅಂತ. ಆ ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ನಮ್ಮ ಈ kutumbadinacharane ಭಾಗವಹಿಸಲು ಬಂದಿರುವ ನಮ್ಮ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ನಾಯಕರಾದ ಅಜಯ್ ಭಾರ್ಗವರವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಸರ್, ಸುಸ್ವಾಗತ ಫಾರ್ you sir. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಆರ್ಥಿಕ ಬೆನ್ನೆಲುಬು ಹೇಳಬೇಕಂದ್ರೆ ಕುಬೇರ ಅಂತ ಕರಿಬಹುದು, ಸಂಸ್ಥೆಯ ಆ, ಹಣಕಾಸು ವಿಭಾಗದ ಮುಖ್ಯಸ್ಥರಾದ ಸಿ ಎಫ್ ಒ ದೇವಬ್ರತ ಸಿನ್ಹಾರವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ ಸೋಮಶೇಖರ್ ಅವರವರಿಗೆ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತೇನೆ. ಸ್ನೇಹಿತರೆ, ಅರ್ಧದಲ್ಲಿ ನಿಲ್ಲಿಸಿದ್ದೆ, ನೀವು ಬೇಡ ಅಂದ್ರೆ ಪೂರ್ತಿ ಮಾಡದೆ ಹೋಗಲ್ಲ. ಯಾಕಂದ್ರೆ ನಿಮ್ಮ ಜೊತೆ ಸಂಸ್ಥೆಯ ಕೆಲವು ಮುಖ್ಯ ವಿಷಯಗಳನ್ನ ಹಂಚಿಕೊಳ್ಳಬೇಕನ್ನುವ ಆಸೆ. ಅದಕ್ಕಾಗಿ ಆಗ್ಲೇ ನಾನು ಹೇಳಿದಾಗೆ ಕೇವಲ ವ್ಯವಸ್ ಬಿಸಿನೆಸ್ಸು ಅಥವಾ ಆರ್ಥಿಕ ವ್ಯವಹಾರಗಳು, ಕೇವಲ ಉತ್ಪಾದನೆಗಳು, ಕೇವಲ ಡಿಸ್ಪ್ಯಾಚ್ಗಳು ಅಷ್ಟಕ್ಕೆ ಸಂಸ್ಥೆಯ ಕಾರ್ಯಚಟುವಟಿಕೆಗಳು ನಿಲ್ಲಲ್ಲ. ನಿಮಗೆಲ್ಲ ಗೊತ್ತಿರ್ಬೋದು, ಎರಡು ಸಾವಿರದ ಹದಿನೈದರಲ್ಲಿ ಒಂದು ಭಾರತದ ಕಂಪನೀಸ್ ಆ್ಯಕ್ಟಲ್ಲಿ ಒಂದು ಅಮೆಂಡ್ಮೆಂಟ್ ಬಂತು, ಒಂದು ಬದಲಾವಣೆ ಆಯಿತು. ಐದು ಕೋಟಿಗಿಂತ ಹೆಚ್ಚಿನ ವ್ಯವಹಾರ ಮಾಡುವ ಎಲ್ಲ ಕಂಪನಿಗಳು, ಎಲ್ಲ ಸಂಸ್ಥೆಗಳು ಅವರ ಕಳೆದ ಮೂರು ವರ್ಷದ ಎವರೇಜ್ ಲಾಭಾಂಶದ ಎರಡು ಶೇಕಡವನ್ನ ಸಾಮಾಜಿಕ ಅಭಿವೃದ್ಧಿ ನಿಧಿಯಾಗಿ ಸಮಾಜದ ಅಭಿವೃದ್ಧಿಗೆ ಬಳಸಬೇಕು ಅಂತ ಹೇಳೋ ಒಂದು ಬದಲಾವಣೆ ಬಂತು. ಆದ್ರೆ ಅದರ ಮೊದಲೇ rittal ಸಂಸ್ಥೆ ಇದಾಗಿದ್ದು ಎರಡು ಸಾವಿರದ ಹದಿನೈದರಲ್ಲಿ, ನನಗಿನ್ನೂ ನೆನಪಿದೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ rittal ಸಂಸ್ಥೆ ಅದರ ಪ್ರಪ್ರಥಮ ಸಿ ಎಸ್ ಆರ್ ನಿಧಿಯಿಂದ ವೀರಾಪುರ ಗ್ರಾಮದಲ್ಲಿ ಒಂದು ಅಂಗನವಾಡಿ ಸಂಸ್ಥೆಯನ್ನ ಕಟ್ಟಿಕೊಟ್ಟಿತ್ತು. ಅಂದ್ರೆ ಅದು ಸರ್ಕಾರ ಹೇಳಬೇಕಾಗಿಲ್ಲ ನಿಮಗೆ, ನೀವಿಂಥದ್ದು ಮಾಡಬೇಕು ಅಂತ. ಸರ್ಕಾರ ಹೇಳೋ ಮೊದಲೇ ಒಂದು ಹೆಜ್ಜೆ ಮಾನವೀಯತೆಯ ತುಡಿತವನ್ನ ಈ ನಿಮ್ಮ ಸಂಸ್ಥೆ ನಿಮ್ಮೆಲ್ಲರ ಸಹಕಾರದಿಂದ ಮಾಡಿದೆ ಅಂತ ನಿಮ್ಮ ಜೊತೆ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ.
ಒಂದು ಮಾತಿದೆ, ಕಲ್ಲ ನಾಗರ ಕಂಡರೆ ಹಾಲ ನೆರೆಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ ಅಂತ. ಅಂದ್ರೆ ಕೇವಲ ಆ, ಶೋಕಿಗಾಗಿ ಅಥವಾ ಒಂದು ವಿಸಿಬಿಲಿಟಿಗಾಗಿ ಮಾಡೋದು ಸಮಾಜ ಸೇವೆ ಅಲ್ಲ. ಆ ಸಮುದಾಯಕ್ಕೆ, ಆ ಸ್ಥಳಕ್ಕೆ ಅಥವಾ ಜನಗಳಿಗೆ ಏನಾದರೂ ಅದರಿಂದ ಪರಿಪೂರ್ಣವಾದ ಉಪಯೋಗ ಮಾಡುವಂತಿರುವಂಥ ನಿಜವಾದ ಸಮಾಜ ಸೇವೆಯನ್ನು ಮಾಡಬೇಕು. ಅಲ್ಲಿ ಸಂಸ್ಥೆಯ ನಾಲ್ಕು ಚಿತ್ರಗಳನ್ನು ಹಾಕಿ ಹೀಗೆ ಮಾಡಿದ್ದೀವ ಅನ್ನುವ ಜಾಯಮಾನ rittal ಸಂಸ್ಥೆದಲ್ಲ. ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ನಾವು ಯಾವುದೇ ರೀತಿಯ ಈ ಸಿ ಎಸ್ ಆರ್ ನಿಧಿಯಲ್ಲಿ, ಆ ಸಿ ಎಸ್ ಆರ್ ನಿಧಿ ಪ್ರಥಮವಾಗಿ ಪ್ರಾರಂಭ ನಂಗೆ ನೆನಪಿಗೆ ಸುಮಾರು ಒಂದು ಇಪ್ಪತ್ತ್ಮೂರು ಲಕ್ಷದಷ್ಟಿತ್ತು. ಕಳೆದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಎರಡು ಕೋಟಿಯ ಇಪ್ಪತ್ತೇಳು ಲಕ್ಷದಷ್ಟು ಸಿ ಎಸ್ ಆರ್ ನಿಧಿಯನ್ನು ನಿಮ್ಮ ಸಂಸ್ಥೆ ಈ ಸಮಾಜದ ಅಭಿವೃದ್ಧಿಗೆ ಮೀಸಲಿಟ್ಟಿದೆ. ಅದರ ಪುಣ್ಯದ ಪಾಲು ನಿಮಗೆಲ್ರಿಗೂ ಸೇರಂತ ಹೇಳೋದಕ್ಕೆ ತುಂಬಾ ಆ, ಆ, ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ ಆ ಮಾತುಗಳನ್ನ. ಅದೇ ರೀತಿಯಾಗಿ ಸಂಸ್ಥೆಯು ಅಷ್ಟೇ ಪ್ರತಿಯೊಂದು ಕಾರ್ಯಕ್ರಮಗಳನ್ನ, ಪ್ರತಿಯೊಂದು ಪ್ರಾಜೆಕ್ಟ್ ಅನ್ನ ಅಷ್ಟೇ ನಿಷ್ಠೆಯಿಂದ ಮಾಡ್ಕೊಂಡ್ ಬಂದಿದೆ. ಯಾಕಂದ್ರೆ ಬಸವಣ್ಣನವರು ಇದು ಒಂದು ಒಂದು ಮಾತು ಹೇಳ್ತಾರೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ, ಕೂಡಲ ಸಂಗಮ ದೇವ, ಕೇಳಯ್ಯ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ. ಹಾಗಾಗಿ ನಾವು ಮಾಡುವ ಪ್ರತಿಯೊಂದು ಕೆಲಸಗಳು ಈ ಊರಿಗೆ, ಈ ಊರಿನ ಜನತೆಗೆ ಅಥವಾ ಈ ರಾಜ್ಯದ ಜನತೆಗೆ ಅವರ ಅಭಿವೃದ್ಧಿಗೆ ಪೂರಕವಾಗಲಿ ಅನ್ನೋ.